ಗೌರಿಬಿದನೂರು ನಗರದ ಎಸ್ಎಸ್ಇಎ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ಜೆಇಇಯಲ್ಲಿ 1848ನೇ ರ್ಯಾಂಕ್ ಪಡೆದು ದೆಹಲಿಯ ಪ್ರತಿಷ್ಠಿತ ಐಐಟಿಯಲ್ಲಿ ಪ್ರವೇಶ ಪಡೆದು ಸರ್ಕಾರಿ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ಅವಕಾಶ ಪಡೆದ ರಾಜ್ಯದ ಏಕೈಕ ವಿದ್ಯಾರ್ಥಿಯಾದ ಗೌರಿಬಿದನೂರು ನಗರದ ಸಂಕೇತ್ ರಾಜ್ ಅವರ ಮನೆಗೆ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡರು ಭೇಟಿ ನೀಡಿ ಅಭಿನಂದನೆಗಳನ್ನು ಸಲ್ಲಿಸಿ ಆತ್ಮೀಯವಾಗಿ ಸನ್ಮಾನಿಸಿ ಮಾತನಾಡಿದ ಅವರು, ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿರುವ ವಿದ್ಯಾರ್ಥಿ ಸಂಕೇತ್ ರಾಜ್ ದೇಶದ ಪ್ರತಿಷ್ಠಿತ ತಾಂತ್ರಿಕ ಶಿಕ್ಷಣ ಸಂಸ್ಥೆಯಾದ ಐಐಟಿ ಖರಗ್ಪುರದಲ್ಲಿ ಬಿಟೆಕ್ ಕೋರ್ಸ್ಗೆ ಪ್ರವೇಶ ಪಡೆದಿದ್ದಾರೆ. ಸರ್ಕಾರಿ ಎಸ್ಎಸ್ಇಎ ಪಿಯು ಕಾಲೇಜಿನಲ್ಲಿ ವಿದ್ಯಾರ್ಥಿ ಸಾಧನೆ ಮಾಡುವ ಮೂಲಕ ಮಾದರಿಯಾಗಿದ್ದಾನೆ ಅಂತ ಹರ್ಷ ವ್ಯಕ್ತಪಡಿಸಿದ ಅವರು, ಸರ್ಕಾರಿ ಶಾಲೆಯಲ್ಲಿ ಓದಿ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಿರೋದು ನಮ್ಮ ತಾಲೂಕಿಗೆ ಹೆಮ್ಮೆಯ ಸಂಗತಿ. ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವ ಎಲ್ಲ ಮಕ್ಕಳಿಗೆ ಪ್ರೇರಣೆ, ಅವರ ಮುಂದಿನ ವಿದ್ಯಾಭ್ಯಾಸ ಉತ್ತಮವಾಗಲೆಂದು ಶುಭ ಹಾರೈಸಿದರು.
ಇವತ್ತಿನ ದಿನ ಒಂದು ಸಂತೋಷ ಆಗ್ತದೆ ನನಗೆ. ಯಾಕೆಂದರೆ ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳುಗಳು ಐಐಟಿಗೆ ಪ್ರವೇಶ ಪಡೀತಾರೆ ರ್ಯಾಂಕಿಂಗ್ ಪಡೆದು ಅಂತಂದರೆ ನಮಗೆಲ್ಲ ಒಂದು ಹೆಮ್ಮೆ. ಅದು ನಮ್ಮ ಗೌರಿಬಿದನೂರು ತಾಲೂಕಿಗೆ, ಅದರಲ್ಲೂ ಕೂಡ ಸರ್ಕಾರಿ ಶಾಲೆ ಯಾವುದು SSE, ಆ ಶಾಲೆಯಲ್ಲಿ ಓದಿ ಸರ್ಕಾರಿ ಶಾಲೆಯಲ್ಲಿ ಐಐಟಿನ ಪ್ರವೇಶ ಪಡೆಯೋದು ಅಂತ, ಅದು ವೆಸ್ಟ್ ಬೆಂಗಾಲಲ್ಲಿ ಖರಗ್ಪುರ ಅಲ್ಲ,
ಬನ್ನಿ. ಹೌದು ಸರ್, ಅದು
ಖರಗ್ಪುರ್.
ಖರಗ್ಪುರ IIT ಖರಗ್ಪುರದಲ್ಲಿ ಪ್ರವೇಶ ಪಡೆದೇನೆ.
Kharagpur, IIT Kharagpur.
ಅದು ನಮ್ಮ ಗೌರಿಬಿದನೂರು ತಾಲೂಕಿಗೆ ರಾಜ್ಯ ಮಟ್ಟದಲ್ಲೂ ಕೂಡ ಎಲ್ಲರೂ ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿ ಪಡೆದವ್ರು ಅಂದಾಗ ಹೆಮ್ಮೆ ಪಡೋದು ಇಡೀ ಸರ್ಕಾರಿ ಶಾಲೆಗೇ ಒಂದು ಪ್ರೇರಣೆ. ಮುಂದಿನ ಮಕ್ಕಳು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದರೂ ಕೂಡ ನಾವು ಐಐಟಿ ಪ್ರವೇಶ ಪಡಿಬೋದು ಅನ್ನೋದನ್ನು ನಮ್ಮ Sanket Raju ನಮಗೆ ತೋರಿಸ್ಕೊಟ್ಟಿದ್ದಾರೆ.
Sanket Raj.
ಎಲ್ಲ ಹುಡುಗರು ಪ್ರೇರಣೆಯಾಗಿ ಮುಂದಿನ ಭವಿಷ್ಯ ಅವ್ನು ಉಜ್ವಲವಾಗಿರಲಿ. ಪಾಪ ಕಷ್ಟಪಟ್ಟಿದ್ದಾನೆ, ಮುಂದೂ ಕೂಡ ಅವನ ಭವಿಷ್ಯ ಚೆನ್ನಾಗಿರಲಿ, ಇನ್ನೂ ಚೆನ್ನಾಗಿ ಓದಿ ಅವನು ಮುಂದಕ್ಕೆ ಬರಲಿ, ಮುಂದಿನ ಭವಿಷ್ಯದ ಒಂದು ಪ್ರಜೆ ಆಗಲಿ ನಮ್ಮ ರಾಜ್ಯದಲ್ಲಿ ಅಂತ ನಾನು ಆಶಿಸ್ತೀನಿ. ನಮಸ್ಕಾರ.
ಕಳೆದ ವರ್ಷದ್ದು ವಿಜ್ಞಾನ.
ಇಡೀ ರಾಜ್ಯಕ್ಕೆ ಒಬ್ಬರೇ ಸರ್ಕಾರಿ ಶಾಲೆಯಲ್ಲಿ ಓದಿ ಕಾಲೇಜಿನಲ್ಲಿ ಓದಿ IIT ಪ್ರವೇಶ ಪಡೆದಿರೋನು ಇಡೀ ರಾಜ್ಯದಲ್ಲಿ ನಮ್ಮ ಗೌರಿಬಿದನೂರಿನ ತಾಲೂಕಿನ ಸಂಕೇತ್ ರಾಜ್ ಒಬ್ಬನೇ.
College IIT.
ವಿದ್ಯಾರ್ಥಿ ಸಂಕೇತ್ ರಾಜ್ ಮಾತನಾಡಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯು ಸರ್ಕಾರಿ ಕಾಲೇಜು ವಿಜ್ಞಾನ ವಿದ್ಯಾರ್ಥಿಗಳಿಗೆ ನೀಟ್, ಸಿಇಟಿ ಹಾಗೂ ಜೆಇಇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ಕಾರ್ಯಕ್ರಮ ಆರಂಭ ಮಾಡಿದ್ದು ತುಂಬಾ ಅನುಕೂಲವಾಯಿತು. ಕಠಿಣ ಪರಿಶ್ರಮ ಸಮರ್ಪಣೆಯಿಂದ ಪ್ರವೇಶ ಸಾಧ್ಯವಾಯಿತು ಅಂತ ಸಂತಸ ಹಂಚಿಕೊಂಡ ಅವರು, ನಮ್ಮ ತಂದೆ ಎನ್ ನಾಗರಾಜ್ ಮತ್ತು ನಮ್ಮ ತಾಯಿ ಸುಬ್ಬಮ್ಮ ಇಬ್ಬರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕ್ರಮವಾಗಿ ಸಮಾಜ ವಿಜ್ಞಾನ ಮತ್ತು ಗಣಿತ ಶಿಕ್ಷಕರಾಗಿದ್ದು, ಇವರು ಕೂಡ ಪ್ರತಿದಿನ ನನಗೆ ಮಾರ್ಗದರ್ಶನ ಮಾಡಿದ್ದು ಪರೀಕ್ಷೆಯಲ್ಲಿ ಅನುಕೂಲವಾಯಿತು. ಇಷ್ಟೆಲ್ಲ ಸಾಧನೆಗೆ ಕಾರಣೀಭೂತರಾದ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಮಧು ಬಂಗಾರಪ್ಪ ಅವರಿಗೆ ಹಾಗೂ ತಾಲೂಕಿನ ಶಾಸಕರಿಗೆ ಅಭಿನಂದನೆಗಳು ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣಪ್ಪ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ವೆಂಕಟರಾಮರೆಡ್ಡಿ, ನಗರಸಭಾ ಸದಸ್ಯರಾದ ಮಂಜುಳಾ ರಾಮಾಂಜಿ, ಕಲಿಮುಲ್ಲಾ, ಕೆಎಚ್ಪಿ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀನಿವಾಸ್ ಗೌಡ್ರು, ನಾರಾಯಣಸ್ವಾಮಿ, ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀನಿವಾಸ್ ಮೂರ್ತಿ, ಎಸ್ಎಸ್ಇಎ ಪ್ರಾಂಶುಪಾಲರಾದ ಶ್ರೀನಿವಾಸ್ ಹಾಗೂ ಶಿಕ್ಷಕ ವೃಂದದವರು ಉಪಸ್ಥಿತರಿದ್ದರು.
10ನೇ ತರಗತಿಯ ನಂತರ ನಾನು ಫಸ್ಟ್ ಪಿಯುಸಿಗೆ SSC government PU ಕಾಲೇಜಿಗೆ ಸೇರಿಕೊಂಡಿದ್ದೇನೆ. ಅದಕ್ಕೆ ಕಾರಣವೇನೆಂದರೆ, ಗೌರ್ಮೆಂಟ್ ಸ್ಕೂಲ್ಗೆ ಸೇರೋ ರೀಸನ್, ಮೇನ್ ರೀಸನ್ ಅಂದರೆ ವಿತೌಟ್ ಪ್ರೆಷರ್ ಇಲ್ದಿರ ಒಳ್ಳೆ ಕಾಮ್ ಮತ್ತು ಸ್ಟಡಿ ಎನ್ವೈರ್ಮೆಂಟ್ ಸಿಗುತ್ತೆ. ಆರ್ಗ್ಯಾನಿಕ್ ವೇಯಲ್ಲಿ ನಾನು ಸ್ಟಡಿ ಮಾಡ್ಬೋದು. ಅದೇ ಪ್ರೈವೇಟ್ ಕಾಲೇಜಸಲ್ಲಿ ಸೇರಿದ್ರೆ ನನಗೆ ಸ್ಟ್ರೆಸ್ ಜಾಸ್ತಿ ಅನುಭವಿಸ್ಬೇಕಾಗುತ್ತೆ. ಅದೇ ರೀಸನ್ಗೆ ನಾನು ಮೇಯ್ನ್ ಗೌರ್ಮೆಂಟ್ ಕಾಲೇಜ್ಗೆ ಸೇರೋದಕ್ಕೆ ಡಿಸೈಡ್ ಮಾಡಿ, ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ನಾನು ಕ್ಲಾಸಸ್, ಲೆಕ್ಚರ್ಸ್ ಎಲ್ಲ ಅಟೆಂಡ್ ಮಾಡಿ, ಟೀಚರ್ಸ್ ಎಲ್ಲ ಹೇಳಿದ್ದನ್ನ ನೋಟ್ ಮಾಡಿಕೊಂಡು ಮನೆಗೆ ಬಂದು ಅದನ್ನ ಓದ್ಕೊತಿದ್ದೆ. ಮತ್ತು ಸೆಕೆಂಡ್ ಪಿಯುಸಿಗೆ ನಮ್ಮ SSC PU college ಆದರ್ಶ PU ಕಾಲೇಜಾಗಿ ಅಪ್ಗ್ರೇಡ್ ಆಯಿತು. ಈ ಪ್ರೋಗ್ರಾಮ್ನಲ್ಲಿ ಬೆಳಿಗ್ಗೆ 9 ಗಂಟೆಗೆ ಒಂದು ಕ್ಲಾಸ್ ಮತ್ತು 3 ಗಂಟೆಗೆ ಒಂದು ಕ್ಲಾಸ್ KCET, neat ಮತ್ತು JEE ಕೋಚಿಂಗ್ಗೆ ಕೊಡ್ತಿದ್ರು. ಅದರಲ್ಲಿ ನನಗೆ ನೋಟ್ ಮಾಡಿಕೊಂಡು ಮತ್ತು ಬುಕ್ಸ್ ಕೂಡ, KCET neat ಕೋಚಿಂಗ್ಗೆ ಬೇಕಾಗೋ ಬುಕ್ಸ್ ಕೂಡ ಸಿಗುತ್ತಿತ್ತು. ಆ ಬುಕ್ಸನ್ನು ತೆಗೆದುಕೊಂಡು ನಾನು ಓದಿಕೊಂಡು ಈ ನೀಟ್ ಮತ್ತು JEE, KCETಗೆ ಪ್ರಿಪೇರ್ ಆಗ್ತಿದ್ದೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ, ನಮ್ಮ ಎಜುಕೇಷನ್ ಮಿನಿಸ್ಟರ್ ಆದ ಮಧು ಬಂಗಾರಪ್ಪ ಸರ್ ಅವರೇ ಕಾರಣ. ಅವರು ಗೌರ್ಮೆಂಟ್ ಸ್ಕೂಲಲ್ಲಿ ಓದೋ ಮಕ್ಕಳ ಕಷ್ಟಗಳನ್ನು ಅರ್ಥ ಮಾಡಿಕೊಂಡು, ಪ್ರೈವೇಟ್ ಕೋಚಿಂಗ್ಗೆ ಫೀಸ್ ಜಾಸ್ತಿ ಆಗುತ್ತೆಂದು ಕಾಲೇಜಿನಲ್ಲೇ ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಮಾಡಿ ಎಲ್ಲ ಮಕ್ಕಳಿಗೂ ಹೆಲ್ಪ್ ಆಗುವಂತೆ ಮಾಡಿದರು. ಇದಕ್ಕೆ ನಮ್ಮ ಪ್ರಾಂಶುಪಾಲರು, ನಮ್ಮ ಕಾಲೇಜ್ ಟೀಚರ್ಸ್ ಮತ್ತು ಎಜುಕೇಷನ್ ಮಿನಿಸ್ಟರ್ ಆದ ಮಧು ಬಂಗಾರಪ್ಪ ಸರ್ ಮತ್ತು ನಮ್ಮ CM Siddaramaiah sir ಅವರಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತೇನೆ. ಅದರ ಜೊತೆಗೆ ನಮ್ಮ MLA ಆದ ಪುಟ್ಟಸ್ವಾಮಿ ಗೌಡ ಸರ್ ಮತ್ತು ನಮ್ಮ ಪೇರೆಂಟ್ಸ್ ಅವರಿಗೆ ಕೂಡ ಧನ್ಯವಾದಗಳನ್ನು ಹೇಳುತ್ತೇನೆ.